ನಮಸ್ಕಾರಗಳು. ಕರ್ನಾಟಕ ರಾಜ್ಯ ಬರಹಗಾರರ ಸಂಘ ಹೂವಿನ ಹಡಗಲಿ. ಜಡೆ ಜಡೆ ಒಂದು ಕವನ ವಾಚನ. ಎಳೆ ಎಳೆಯಾಗಿ ಕಪ್ಪು ಕರಗಿನ ಉದ್ದದ ಕೂದಲಿನ ಸೊಂಪಾಗಿ ಬಾಚಿ ಬಗೆದು ಎರಡು ಬಗಿತಲೆ ಹೆಣೆಯುತ್ತಾ ಒಂದರ ಮೇಲೊಂದು ತಾಗಿ ಕೂಡಿ ಹಾವಿನ ಹೆಡೆಯಂತೆ ಕಾಣುವ ಜಡೆಯವಳೆ. ಜಡೆಯಲ್ಲಿ ಅಬ್ಬಲಿ ಹೂವಿನ ದಂಡೆ ಮುಡಿದು ನಡೆಯುವಾಗ ಜಡೆ ಅಕ್ಕಪಕ್ಕ ಹಾರುತ್ತಾ ನಡಿ ನಡಿಗೆಯಲಿ ಗಳಿ ಗಳಿಗೆಯಲಿ ಅರ್ಧ ತಿರುಗಿ ಹಿಂದೆ ನೀ ಇಣುಕಿದಾಗ ಒಂದು ಜಡೆ ಮುಂಭಾಗದ ದೇಹದ ಕವಲು ಎಡಗೈಲಿ ಜಡೆ ಹಿಡಿದು ಹಿಂದಕ್ಕೆ ಹಾರಿಸುತ್ತಾ ಪಿಟ ಪಿಟನೆ ಹೋಗುವ ಉದ್ದ ಜಡೆಯವಳೆ. ಜಡೆಯುದ್ದ ಕೂದಲಿನ ಹೆಣ್ಣ ನೀ ನಿನ್ನ ನಾ ಹಿಂದೆ ನಡೆವಾಗ ಒಮ್ಮೆ ತಿರುಗಿ ನೋಡೆ ನನ್ನ ಮುದ್ದಾದ ಮುಖವ ಕೇಶರಾಶಿ ಶಿರೋಮಣಿ ಜಡೆಯವಳೆ. ಕಪ್ಪಗಿರಲಿ ಬೆಳ್ಳಗಿರಲಿ ನಿನ್ನ ನೋಡಿ ನಾ ಮುಗುಳ್ನಗುವೆ ನಿನ್ನ ಶೃಂಗಾರದ ಹೂ ಮುಡಿದ ಜಡೆಯವಳೆ. ನಮಸ್ಕಾರ.